ಕರ್ತನೇ ನಮ್ಮ ನೀತಿಯು. ಯೆರೆಮೀಯ 23ನೇ ಅಧ್ಯಾಯ 6ನೇ ವಚನ ಹೇಳುವಂತೆ, ಅವನ ಕಾಲದಲ್ಲಿ ಯೆಹೂದ್ಯರು ಸುರಕ್ಷಿತರಾಗಿರುವರು, ಇಸ್ರಾಯೇಲರು ನೆಮ್ಮದಿಯಾಗಿ ವಾಸಿಸುವರು. ಯೆಹೋವ ಚಿದ್ಕೇನು ಅಂದರೆ ಯೆಹೋವನೇ ನಮ್ಮ ಸದ್ಧರ್ಮ ಎಂಬ ಹೆಸರು ಅವನಿಗಾಗುವುದು. ಈ ವಾಕ್ಯವು ಪ್ರವಾದನೆಯ ಭಾಗವಾಗಿದ್ದು, ಯೆರೆಮೀಯನು ಅವರೊಂದಿಗೆ ದೈವಿಕವಾಗಿ ನೇಮಿಸಲ್ಪಟ್ಟ ಭವಿಷ್ಯದ ಆಡಳಿತಗಾರನನ್ನು ವಿವರಿಸುತ್ತಾನೆ. ಯೆರೆಮೀಯ 23ನೇ ಅಧ್ಯಾಯ 6ನೇ ವಚನ ದೇವರು ದಾವೀದನ ವಂಶಾವಳಿಯಿಂದ ನೀತಿವಂತನನ್ನು ಎಬ್ಬಿಸುವ ಬಗ್ಗೆ ಮಾತನಾಡುತ್ತಾನೆ. ಆತನು ಜ್ಞಾನದಿಂದ ಆಳುತ್ತಾನೆ ಮತ್ತು ನ್ಯಾಯವನ್ನು ನೀಡುತ್ತಾನೆ. ಈ ವಚನವು ಯೆಹೂದ ಮತ್ತು ಇಸ್ರಾಯೇಲ್ ಎರಡಕ್ಕೂ ರಕ್ಷಣೆಯನ್ನು, ನೀತಿವಂತಿಕೆಯನ್ನು ತರುವ ಮೆಸ್ಸಿಯನ ನಿರೀಕ್ಷೆಯನ್ನು ವ್ಯಕ್ತಪಡಿಸುತ್ತಾ ಇದೆ. ಅನೇಕ ಕ್ರೈಸ್ತರು ಈ ವಚನವನ್ನು ಯೇಸುಕ್ರಿಸ್ತನ ಕುರಿತಾದ ಪ್ರವಾದನೆ ಎಂದು ಅರ್ಥೈಸುತ್ತಾರೆ. ಹೆಚ್ಚಾಗಿ ನಮ್ಮ ನೀತಿವಂತನಾದ ಕರ್ತನೆಂದು ಕರೆಯಲಾಗುತ್ತಿದೆ. ದೇವರ ವಾಗ್ದಾನದ ನೆರವೇರಿಕೆಗಾಗಿ ನೀತಿವಂತ ರಾಜನನ್ನು ಒದಗಿಸುತ್ತದೆ. ಈ ದೈವಿಕ ನೀತಿವಂತಿಕೆ ಎನ್ನುವಂಥ ಗುಟ್ಟು ಕರ್ತನು ನಮ್ಮ ನೀತಿವಂತಿಕೆಯನ್ನು ಸೂಚಿಸುತ್ತದೆ. ನೀತಿವಂತಿಕೆಯು ಕೇವಲ ನೈತಿಕ ನಿಲುವಲ್ಲ, ಆದರೆ ಅದು ದೇವರ ಮತ್ತು ಕ್ರೈಸ್ತ ದೇವಶಾಸ್ತ್ರದ ಆಧಾರದ ಮೇಲೆ ನೀಡಲ್ಪಟ್ಟಿದೆ. ಇದು ನಂಬಿಕೆಯಿಂದ ಸಮಾಧಾನವನ್ನು ಹೊಂದುವ ಒಂದು ಸಂಯೋಜಿತ ಸಿದ್ಧಾಂತವಾಗಿದೆ ಎಂದು ನಾವು ನೋಡುತ್ತೇವೆ. ನಂಬುವ ನಾವು ಯೇಸು ಕ್ರಿಸ್ತನ ಮೂಲಕ ಮಾತ್ರವೇ ನೀತಿವಂತರಾಗುತ್ತೇವೆ. ಐತಿಹಾಸಿಕವಾಗಿ ಯೆಹೂದ ಮತ್ತು ಇಸ್ರಾಯೇಲ್ ಅನೇಕ ಕಷ್ಟಗಳನ್ನು, ಹಿಂಸೆಗಳನ್ನು ಎದುರಿಸಬೇಕಾಗಿತ್ತು. ಆದ್ದರಿಂದ ಈ ವಾಗ್ದಾನವು ಆಳವಾಗಿದೆ ಮತ್ತು ಈ ವಚನವು ಪ್ರತಿಯೊಬ್ಬರನ್ನು ಸ್ವಯಂ ಪರೀಕ್ಷೆಗೆ ಆಹ್ವಾನಿಸುತ್ತದೆ. ನಾವು ನಿಜವಾಗಿಯೂ ನೀತಿವಂತರಾಗಲು ನಮ್ಮದೇ ಆದ ಪ್ರಯತ್ನಗಳನ್ನು ಹೊಂದಿದ್ದೇವೆಯೇ, ಅಥವಾ ನೀವು ದೇವರ ಮೂಲಕ ನೀತಿವಂತಿಕೆಯನ್ನು ಹುಡುಕುತ್ತೀರೋ ಎಂದು ತಿಳಿಯಲು ಸಹಾಯ ಮಾಡುತ್ತದೆ. ಕಠಿಣ ಸಮಯಗಳಲ್ಲಿ ನಿರೀಕ್ಷೆಯಿಂದಿರಿ. ಪ್ರಾಚೀನ ಇಸ್ರಾಯೇಲ್ ಕಾರ್ಯಾಚರಣೆಯ ಮಧ್ಯದಲ್ಲಿ ರಕ್ಷಣೆಗಾಗಿ ಕಾಯುತ್ತಿದ್ದಂತೆ, ಇಂದಿನ ನಂಬಿಕೆಯುಳ್ಳವರು ನ್ಯಾಯ ಮತ್ತು ಶಾಂತಿಯ ಆಳ್ವಿಕೆಗಾಗಿ ಕ್ರಿಸ್ತನನ್ನು ಹಿಡಿದಿಟ್ಟುಕೊಳ್ಳುವುದು ಮತ್ತು ಅದನ್ನು ತಿಳಿಯಲು ಆಶಿಸಬಹುದಾಗಿದೆ. ನಾವು ಪ್ರಾರ್ಥನೆಯಲ್ಲಿ ದೇವರ ಕಡೆಗೆ ನೋಡೋಣ. ಕರ್ತನೆ, ನಾವು ನಿನಗಾಗಿ ಆತುರೆಯುತ್ತೇವೆ. ನಮ್ಮ ನೀತಿಯ ಕರ್ತನೆ, ಬರುವಂಥ ದಿನಗಳಲ್ಲಿ ಮತ್ತು ಪ್ರತಿ ಮನುಷ್ಯರಿಗೂ ನೀತಿಯು ಯೇಸು ಕ್ರಿಸ್ತನಿಂದಲೇ ಬರುವಂಥದ್ದಾಗಿದೆ. ಆಮೇನ್.